ಸುಂದರ ನಿಜ ಮುಚ್ಕೊಂಡಿರ್ಬೇಕು.
ಅಣ್ಣ.
ಅಯ್ಯೋ, ನನ್ನ ಜೀವನದಲ್ಲಿ ಆಗುವಂಥದ್ದು ಘಟನೆ ಇದಲ್ಲ.
ಹ್ಮ್
ಯಾಕೆ ನನ್ನ ಜೀವನದಲ್ಲಿ ಆಟ ಆಡ್ತಿದ್ದೀರ ನೀವು? ನನ್ನ ಮನ್ಮನದ ಭಾವನೆ ಎಲ್ಲ ಬದಲಾಗುವರ ಕಾರಣ ಆ ಮೇಲೆ ಕಾಣುವಂತ
ಏನಾಯ್ತು ಬಾವ? ಏನಾಯ್ತು ಬಾವ? ಮಂಗ ಓಲ್ ಮರದ ಮೇಲೆ ಮಂಗ ಒಂದು ಕೂತಿದೆ.
ಆ ಆ ನೀ ಅಣ್ಣ ಅಂದ್ರ ಮೇಲೆ ನಿನ್ ಬಾವ ಮಂಗನೆ.
ಏ ಎಂತ ಹೇಳುದ ನೀನು?
ಅವಳು ಹೇಳದ್ ಮರಯ.
ಯಾಕೆ ನನ್ನ ಭಾವನೆ ಜೊತೆ ಆಟ ಮಾಡ್ತಿದ್ದೀರೋ ನೀವು?
ಛೀ ಹೋಗಿಪ್ಪ,
ನಾನು ಜೀವನದಲ್ಲಿ ಇಷ್ಟೆಲ್ಲ ನಾನು ಕಷ್ಟ ಅನುಭವಿಸ್ಲಿಲ್ಲ.
ಛೀ ಕಳ್ಳ.
ಮೇಲೆ ಕಾಣುವಂತ ಮನ್ಮಥ
ಹನುಮಂತ ಮೇಲೋನ?
ನಿನಗೆ ಬಾಲ ಕಟ್ಟಿದ್ರೆ ಈಗ ಅದೇ
ಹನುಮಂತ
ನೀನು ಅರ್ಥ ಮಾಡ್ಕೊಳ್ಳೋದು ಇಷ್ಟೇ. ನನ್ನ ನಿಮಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ.
ಅಂದ್ರೆ ಹ
ಆ ಮೇಲೆ ಕಾಣುವಂತ ಮನ್ಮಥ ಪಂಚಶರಗಳನ್ನು ಹಿಡ್ಕೊಂಡು, ಹೌದು ಅದಲ್ವ ಪಂಚಶರ, ಅದು ಹಿಡ್ಕೊಂಡು ಸುಮ್ಮನೆ ಕುಳಿತುಕೊಳ್ಳಿಲ್ಲಮ್ಮ.
ಹಾ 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 ಪಂಚ ಪಂಚ ಹಾ ಹಾ ಪಂಚ ಸರಯ
ಏ ಪಂಚಶರ ಬಿಡ್ತಾ ಇದ್ದಾನೆ.
ಶರ.
ಒಂದಲ್ಲ ಎರಡಲ್ಲ ಐದು ಬಾಣಗಳು.
ಹಾ
ಹ್ಮ್
ಬಿಡಿಸಿ ಹೇಳ್ಬೇಕಾ?
ಯಾವುದೆಲ್ಲ?
ಯಾವ್ದು?
ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ ಎಂಬ ಐದು ಬಾಣಗಳನ್ನು ನನ್ನ ಹತ್ರ ಬಿಡ್ತಾ ಇದ್ದಾನೆ.
ಹ ಹ ಹ್ಮ್
ಉರಿಯ ವೇದನೆ ಸಹಿಸಲಾರದೆ ನಿಂತಲ್ಲಿ ನಿಲ್ಲಕ್ಕಾಗುದಿಲ್ವೇ,
ಹ
ಎಂತಲ್ಲಿ?
ಹೌದಾ?
ಕುಂತಲ್ಲಿ ಕೊಳ್ಳಕ್ಕಾಗುದಿಲ್ವೇ, ಕುಂತಲ್ಲಿ ಕುರಂಗಿಲ್ಲ,
ಓಹೋ,
ಆಹಾ
ನಿಂತಲ್ಲಿ ನಿಲ್ಲಂಗಿಲ್ಲ,
ಆಹಾ
ಏನು ರಾಗ ಇದು!
ಏನೇನೋ ಆತ ಇತ್ತಲ್ಲ.
ಅಜುಮ್ ಜುಮ್ ಅಯ್ಯೇ. ಭಾವನೆಯನ್ನು ಅಭಿವ್ಯಕ್ತಪಡಿಸಿತು.
ಆ ಬಾಣದಲ್ಲಿ ಒಂದೆರಡು ಅವನಿಗೆ ಬಿಡ್ಬೇಕಿತ್ತು.
ಅದಲ್ಲ, ಅದು ಸಾಯುವಂತ ಬಾಣಲ್ಲ, ಅದು ಒಂದು ಹೂವಿನ ಬಾಣ.
ಮತ್ತೆ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು? ಆ
ಅಯ್ಯೋ ಬಾವ ಬಾವ, ಓ ಬಾವ, ಬಿಡಿ ಬಾವ, ಬಿಡಿ ಬಾವ, ಬಾವ ಬಾವ, ಬಿಡಿ ಬಿಡಿ ಬಾವ, ಬಿಡಿ ಬಾವ, ಬಿಡಿ ಬಾವ.
ಬಿಟ್ಟಿಯ ಮರ ಹೇಳುದಲ್ಲ.
ಏನು ಬಾವ, ಅವನನ್ನೊಂದು ಕೊಂದು ತೆಗಿತೀರೋ ಹೇಗೆ?
ನನ್ನ ಯಾಕೆ ನನ್ನ ಭಾವನೆ ಜೊತೆಗೆ ಆಟ ಆಡ್ತಿದ್ದಾರೆ?
ಆ ದಿವಸ ಅವಳು ಹಿಂಗೆ ಹೇಳ್ದಳ, ಅವಳು ಗುತ್ತಿಗೆ ಒತ್ತೆ ಹಿಡ್ದ್ಯಾ?
ಏನಾಯ್ತು?
ಅದು ಆ ಸಂದರ್ಭದಲ್ಲಿ ಹಾಗೆ ಮಾಡ್ತಿದ್ದೆ ನಾನು.
ನೀವು ಹೋಯ್ಲಿ ದಾವಣಗೆರೆಗೆ.
ಮಲ್ಲ ನಾನು ಎಂತ ಮಾತಾಡುದಿವ?
ಹ್ಮ್ ಹ
ಅದಲ್ಲ, ನನ್ನ ಜೀವನ ಜೊತೆಯಲ್ಲಿ ಆಟ ಆಡಬೇಡ ನೀನು.
ಯಾಕೆ?
ನನ್ನ ಮನ್ಮನದ ಭಾವನೆ ಬದಲಾಗುವುದಕ್ಕೆ ಕಾರಣ ನೀನೇ ಆಗಿದ್ದೀಯ.
ಏನು?
ನನ್ನ ಆಶಾ ಗೋಪುರ ನೀನು, ನನ್ನ ಜೀವನದ ಬೆಳಕು ನೀನು, ನನ್ನ ಜೀವನದ ಉದ್ಧಾರಕ್ಕೂ ಸಪ್ತಪದಿ ಹಿಡುವಂತ ಹೆಜ್ಜೆ ನಿನ್ನದಾಗಬೇಕು.
ಹ್ಮ್ ಹೌದು. ಹ ಓಹೋ.
ನಿನ್ನ ಜೊತೆ ನಾನು ಬಾಳಬೇಕು.
ಹ್ಮ್
ನನ್ನ ಜೀವನದ ಉದ್ಧಾರಕ್ಕೂ ನೀನೇ ನನ್ನ ಬಾಳ ಸಂಗಾತಿಯನ್ನು ಪಡೆಯಬೇಕೆಂಬ ಆಸೆ ಇದ್ದಿತ್ತು.
ಹ
ಇನ್ನು ನಿನಗೆ ಮದುವೆ ಆಸೆ ಇಲ್ಲ, ನನಗೂ ಆಸೆ ಇಲ್ಲ.
ಹೌದಲ್ವಾ? ಹೌದು.
ಅಲ್ಪ ಕಾಲದಲ್ಲಿ ನಿನ್ನ ಸುಖ ನನಗೆ ಬೇಕು.
ಆ ಏನಂದ್ರೆ ಬಾವ?
ಅಂದ್ರೆ ನಿನ್ನ ದೇಹ ಸುಖ.
ಹೊಸಮತ ಹಾಡಬೇಡ.
ಹುರುಸು ಮಾತನಾಡಬೇಡ ತೆರಳು ನಿನ್ನ ಬರಕೆ ಮೂಡ, ತೆರಳು ನಿನ್ನ ಬರಕೆ ಮೂಡ. ಹುರುಸು ಮಾತನಾಡಬೇಡಲು.
ಆಹಾಹಾಹಾ.
ಹೇಗೆ
ಆಹಾಹಾಹಾ.
ಆ ಇನ್ನೊಮ್ಮೆ
ಬಾರಿಸ್ತೇನೆ ಒಂದ್ ದನಕಾರ ಇಲ್ಲಿ.
ಆಹಾಹಾಹಾಹಾ. ಆಹಾಹಾಹಾ.
ಆಹಾ.
ಪಾಪಿ,
ಅಲ್ಲ, ಅವ್ರು ಹೇಳ್ರು ನೀನ್ ಮಾಡ್ಬೇಡ ಮರತಿ ಮಿತ್ರ.
ಏಕೆ? ಏನ
ಅವಳ ಸ್ವಂಟವ ಕಡು ಕಲ್ಲ ಮರೆಯ, ಆ ನಮೂನೆ ತೀರ್ಸ್ತಾಳಲ್ಲ.
ಏನಾಯ್ತಾ? ತಿರ್ಸಿದ್ರ?
ಅಂದ್ರೆ ಇವತ್ತು ಎಡಬಲ ತೀರ್ಸುದ್ರೊಳಗೆ ಎಡಕ್ಕೊಂದ್ಸತಿ ಶೆಡ್ಕಂಡ್ರೆ ನಾಳೆಗ್ ಮತ್ ನಮ್ಗೆ ಯಾರ?
ಹಾ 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 ನಿನಗೇನು ತಬ ತಲುಪಿಸಿಯ?
ಅಂದ್ರೆ ಅಂದ್ರೆ ಬೇಡ ಬೇಡ ಬೇಡ, ಏ ಅವ್ರು ಹೇಳ್ರು ನೀವು ಮಾಡ್ಬೇಡಿ ಮರ್ರೆ.
ನಾನೇ ನೋಡಿಕೊಳ್ತೇನ. ಅವ್ರು ಚಾಕ್ರಿ ಮಾಡೋದು ನಾನೇ. ಅದೇ ಬೇಡವಾ? ಅಲ್ಲ, ನಾನು ಏನು ಹೇಳ್ದೆ ಅಂತ ಬೇಕಲ್ಲ? ಎಂತ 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 ಐತೆ
ಎಂತ ಐತೆ? ಆ?
ನಿಮಗೇನು ಗೊತ್ತಾಗ್ಲಿಲ್ಲ, ಎಂತದ್ದು ಗೊತ್ತಾಗ್ಲಿಲ್ವಲ್ಲ?
ಎಂತ ಐತೆ?
ಪಾಪಿ, ನೀಚ, ಅಧಮ, ಭ್ರಷ್ಟ, ಅಧಮಧಮ, ಮಾನ ಬಿಟ್ಟವರೇ, ಮರ್ಯಾದೆ ಸತ್ತವರೇ, ಮೂರ್ ಕಾಸಿನವರೇ, ನಗ ನಾಚಿಕೆ ಇಲ್ದವರೇ, ನಿಮಗೆ ಎಷ್ಟು ಬೈದ್ರೆ ಏನು ಪ್ರಯೋಜನ ಇಲ್ಲ.
ಆಹಾ ಆಹಾ ಆಹಾ, ಇರ್ಲಿ, ಬರ್ಲಿ ಬರ್ಲಿ ಇನ್ನು.
ನಿಮ್ಮ ಜನ್ಮ ಕಷ್ಟ.
ಇದೆ ಅಂತ ಮಿತ್ರ, ಅಡ್ಕಿ ಹೋಳ ಇತ್ತಲ್ಲ.
ಎಂತದ?
ಬಾ ಇಲ್ಲಿ, ಮುಂದ್ ಬಾ. ಈಗ ತುಪ್ಪಿಕೊಂಡದ್ದು ಯಾರು?
ಹ? ನೀವು ತುಪ್ಪಿದ್ದು, ನಾನು ತುಪ್ಪಿಕೊಂಡದ್ದು.
ಹ, ಅದು ನಿನ್ನ ಬಾಯಿನಲ್ಲಿಯೇ ಬಿದ್ದದ್ದು ನೋಡು ಸರಿಯಾಗಿ.
ಮತ್ ನಿಮ್ ಬಾಯ್ದಂದು ಯಾರು ಹೇಳ್ರೆ?
ಮತ್ತೆ ನೀನ್ ಬಾಯಿ ಹಾಗೆ ಮಾಡ್ತಾ ಇದ್ದೀಯಾ?
ಅಲ್ಲ, ನಾನ್ ನನ್ ಬಾಯ್ದೆ ಮರ್ರೆ. ಅಡ್ಕಿ ಹೋಳ್ ನೀವು ಹಾಕುಕ್ ನೀವು ರಾಜಕುಮಾರಿ ಅಲ್ವಾ?
ನಾನು ಇಲ್ಲಿನ ಅಧಿಕಾರಿಗಳ ಮಗಳಲ್ವೇ?
ಮತ್ತೆ ನಿಮ್ಮ ದಂತ ನೋಡಿದ್ರೆ ಗೊತ್ತಾಗುದಿಲ್ವಾ?
ಆ ರೀತಿ ನೋಡಮ್ಮ. ಹ,
ಆಹಾ, ಎಂತ ದಂತದ ಹೊಳಪು! ಏ ದೇವ್ರೇ, ಈಚೆದು ವರ್ಷಕ್ಕಾಯ್ತ, ಆದ್ರೂ ತೊಂದರೆ ಇಲ್ಲ.
ಹೌದಾ? ಹಾ ಹಾ ಹಾ, ಇದ್ರೆ
ಆಹಾ, ನಿಮ್ಮ ದಂತದಲ್ಲಿ ಉಪ್ಪುಂಟೆ? ಇದ್ರೊಂಚೂರು ಕೊಡಿ ಮರ್ರೆ ನಮಗೆ.
ಪುಣ್ಯಾತ್ಮ, ಅದು ಉಪ್ಪಿಗೆಲ್ಲ ಬಿಳುಪು ಆಗುವುದಿಲ್ಲ.
ಏ ಹೌದಾ?
ಒಳ್ಳೆ ಹುಣಸೆಯ ಬೀಜ ಇದ್ದ ಹಾಗುಂಟು, ಇನ್ನು ಉಪ್ಪು ಹಾಕಿದ್ರೆ ಅದೇ ಬಿಳುಪು ಆಗ್ತದೆ.
ನೀವು ಯಾವ್ದು ಮಸಿಗೆ ಎಂಡ ಹಾಕಿದಿಕ್ಕುದಾ?
ಯಾರು? ನಾವಿಲ್ಲಿನ ರಾಜಕುಮಾರಿ, ನಮಗೆ ಯೋಗ್ಯವಾದದ್ದೇ ಇಟ್ಟಿರ್ತಾರೆ.
ಅಲ್ಲ, ಆದ್ರೂ ತೊಂದರೆ ಇಲ್ಲ. ನಿಮ್ಮ ಮುಖದ ಕಾಂತಿ ಅಂತ ಹೇಳಿದ್ರೆ ಅಂತಿಂತ ಕಾಂತಿ ಅಲ್ಲ, ಅರಿಶಿನ ಚಂದನ ಯುಕ್ತವಾದಂತಹ ಕಾಂತಿ.
ಹ, ಮತ್ತೆ ಅದು ಯಾವುದು ಇಲ್ಲ.
ಹ ಹ
ನಿನಗೆ ಬೇಕಾ? ಬೇಕಾದ್ರೆ ನಮ್ಮಲ್ಲಿ ಹೂವಲ್ಲಿ ಹತ್ತ ಕಡೆಯಲ್ಲಿದ್ದಾರೆ, ಅವರಲ್ಲಿ ಒಂದು ಚೂರ್ಣ ಕೊಡ್ತಾರೆ, ಕೇಳು.
ಯಾರ ಹೆಗ್ಡೆರ ಎಂತ ಕೊಡುದು?
ಆ ಚೂರ್ಣವನ್ನು ನೀರಿನೊಂದಿಗೆ ಕೈಗೆ ಲೇಪಿಸಿಕೊಳ್ಳುವುದು, ಮುಖಕ್ಕೊಮ್ಮೆ ಹಚ್ಚಿಕೊಳ್ಳುವುದು, ಆಮೇಲೆ ಕೈನಲ್ಲಿ ಹೀಗೆ ಎಳೆಯುವುದು, ಮುಗಿದೇ ಹೋಯ್ತು.
ಹ ಆಹಾ ಹಾ, ಎಳಕು ಗೊಬ್ಬರ ಕೊಕ್ಕಿ ಸಿಕ್ಕುತ್ತಾ?
ದೇವರ ಹತ್ರ ಕೇಳು, ಸಿಗ್ತದೆ ಅಲ್ಲಿ.
ಹ
ಕೆಂಪ್ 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 ಕೆಂಪಾಗ್ತಿ ಪುಣ್ಯಾತ್ಮ.
ಕೆಂಪು ಕೆಂಪ.
ಹಾ,
ನೀವು ಹೆಣ್ಗಳ ಹಾಕುದ್, ನಾವು ಗಣ್ಗಳೆಲ್ಲ ಹಾಕ್ರೆ ನಮ್ ಬೊಜ್ಜೆ ಹಾಕ್.
ಮತ್ ನಿನಗೆ ಅಧಿಕ ಪ್ರಸಂಗ ಯಾಕೆ?
ಏ,
ಅಲ್ಲ ಮರೆ, ಅಷ್ಟೆಲ್ಲ ಜೋರು ಆಗ್ತಿದ್ದಾಳಲ್ಲ, ಎಂತ ಕೇಳಿ ಮಿತ್ರ?
ನಾನು ಏನು ಕೇಳಬಾರ್ದು ಕೇಳಲ್ವಾ? ನಿನಗೆ ವಿಚಾರ ಗೊತ್ತಾಗ್ಲಿಲ್ವಾ?
ಆಹಾ,
ಒಂದ್ ಸುಖ ಕೊಡು ಅಂತ ಹೇಳದ್ ನಾವು, ಒಂದ್ ಸುಖ ಕೊಡು ಅಂತ ಹೇಳಿದೆ.
ಎಂತ ನಿಂಗ ಅದು ಬೇಕಾದ್ರೆ ನಾನೇ ತಂದು ಕೊಡುದಿಲ್ಲ ಮರೆ.
ನಿನ್ನ ಕರ್ಮನ ನೀ ಹೇಳೋದು ಯಾವ್ದ, ನಾ ಹೇಳೋದು ಯಾವ್ದ?
ನಿಂಗ ಸುಖ ಬೇಕಾದ್ರೆ ನಾನ್ ತಂದು ಕೊಡುದಿಲ್ಲೇನ?
ಅದು ನಿನ್ನ ಕರ್ಮಕ್ಕೆ.
ಮತ್ತೆ ಮತ್ತೆ
ಅದು ಒಂದ್ ಗಂಟೆ ನಂತರ ಇರಲಿ. ಏ, ಸುಖ ಕೊಡು ಅಂತ ಹೇಳಿದ್ನ, ದೇಹ ಸುಖ.
ಅಂದ್ರೆ ದೇಹ ಸುಖ.
ಹಾ,
ನಿನ್ನ ಮಿತ್ರನಾಗಿ ನಾನು ಸುಮ್ಮನೆ ಇರ್ತೇನ?
ಅಂದ್ರೆ ಹಾಗಾದ್ರೆ ನಿನ್ನ ಕರ್ಮಕ್ಕ ಎಲೆ ಬೆಳೆಸಲ್ದಾರ ಅದಲ್ವಾ?
ನನಗಷ್ಟು ಮಾಡ್ಲಿಕ್ಕೆ ಆಗುದಿಲ್ವಾ? ನಾನೇ ನನ್ನ ದೇಹ ಸುಖ ಕೊಡ್ತೇನೆ. ಇದಾತಿಲ್ಲ
ಅವಳಿಂದಲೇ ನಾ ಪಡೆಬೇಕಾದ್ದು.
ಹೆಣ್ಣಿನಿಂದಲೇ.
ಅವಳ ದೇಹ ಸುಖ ನನಗ್ ಬೇಕು.
ಹೌದಾ?
ಒಂದ್ ಸ್ವಲ್ಪ ಕೇಳು, ಒಂದ್ ಸ್ವಲ್ಪ.
ಓಯ್, ನಂದು ಕೇಂಡೆ, ನಂದ ಆತಿಲ್ಲ ಅಂಬ್ರೆ. ನೀವು ಒಂದು ಇಡೀ ಅಲ್ದಿರು ಒಂದು ಅರ್ಧ ಕೊಡಿ ಅರ್ಧ ಸಾಕು.
ದೌಡೆ ಹಲ್ಲುದ್ರಿಸ್ತೇನೆ, ಜಾಗ್ರತೆ. ಯಾರೆಲ್ಲ ಬಂದು ಏನ್ ಮಾತನಾಡ್ತಿದೀಯ ನೀವು? ಪರಿಜ್ಞಾನ ಉಂಟಾ? ನೀನ್ ಹೇಳಿದ ಹಾಗೆ ಕೇಳಬೇಕು ಅಂತಾದ್ರೆ
ಅಂದ್ರೆ ಅವಳು ಕೇಂತಿದ್ದಾಳೆ ಮಿತ್ರ, ಪ್ರೆಗ್ನೆಂಟ್ ಅಂತ.
ಏನು ನಿನ್ನ ಕರ್ಮ.
ಪರಿಜ್ಞಾನ ಉಂಟಾ ಕೇಳಿದ್ದು ಪುಣ್ಯಾತ್ಮ.
ಪ್ರಜ್ಞೆ ಉಂಟಾ?
ಆ ಪ್ರಜ್ಞೆ ಉಂಟಾ ಅಂತ ಕೇಳ್ತಿದ್ದ.
ಆ ಪ್ರಜ್ಞೆ ಉಂಟಾ?
ಆಡುವ ಮಾತನ್ನು ಸರಿಯಾಗಿ ಆಲಿಸಿಕೊಳ್ಬೇಕು.
ಹಾ ಹಾ ಹಾ
ಅಲ್ಲದೆ ಹೋದ್ರೆ ನೀವು ಹೇಳಿದ ಹಾಗೆಲ್ಲ ಕೇಳಬೇಕು ಅಂತಾದ್ರೆ ಮನಸ್ಸೆನ್ನುವುದು ಬೇಕಾಗ್ತದೆ, ಗೊತ್ತಾಯ್ತಾ?
ಹಾ ಅಂದ್ರೆ ಈಗ ಮನಸ್ಸಿಲ್ಲ ಅಂತ ಹೇಳುದಾ?
ಇಲ್ಲ ಅಂತ ಹೇಳಿದ್ದೇನಲ್ವಾ?
ಅಯ್ಯೋ, ಅದ್ರ ಬಗ್ಗೆ ಯೋಚನೆ ಯಾಕೆ ಮನಸ್ಸು ಮಾಡೆ?
ಮನಸ್ಸು ಮಾಡುವುದಲ್ಲ, ಅದು ಮನಸ್ಸು ತನ್ನಾಗೆ ಮೂಡ್ಬೇಕು.
ಈಗ ಗೊತ್ತಾಯ್ತು ನಂಗೆ ಮಿತ್ರ, ಇವಳಿಗೆ ಮೂಡಿಲ್ಲ ಅಂತೆ, ಮೂಡಿಲ್ಲ ಅಂತ.
ಏ ಮನಸ್ಸು ಮೂಡ್ಲಿಲ್ಲ ಅಂತ ಹಾಗತ್ರ ಯೋಚನೆ ಮಾಡಬೇಡ.
ಆಹಾ ಆ.